ಸಂತೋಷ ಇಟ್ಟ ಇವೆಲ್ಲವನ್ನು ಗೆದ್ದ ನಂತಕ್ ಬಂದ ಇವರಾಗೆಲ್ಲ ಸೋತ್ರೆ ಮತ್ತೆ ಹಿಂದ್ಕೋಗದೆ ಕೋಟೆ ಅನುಗಟ್ಲೆ ಹಾಗಾಗಿ ಮನುಷ್ಯ ಜನ್ಮ ದೊಡ್ಡದು ಈ ಜನ್ಮ ನಾವಿದ್ದಾಗ ಹರಿಷ್ಗಳನ್ನು ಗೆಲ್ಲಬೇಕು ಇವತ್ತು ನೋಡ್ತಾ ಇದಾರೆ ಗಲಾಟೆಗಳು ದೊಂಬಿಗಳು ಅವೇನು ಏನು ಟಿ ವಿ ನೋಡೋಕ್ಕೆ ಆಗೋದಿಲ್ಲ ಟಿ ವಿ ತಪ್ಪು ಅಂತ ನಾವು ಹೇಳಲ್ಲ ಆ ಘಟನೆಗಳನ್ನ ಜನರು ಮುಂದೆ ಹಿಡ್ತಾ ಇದ್ದಾರೆ ಅವರು ಯಾಕೆಂದರೆ ತಿದ್ದೋಳ್ರಿ ಹಿಂಗೆ ಆಗಬಾರ್ದು ನೀವು ಹಿಂಗಾಗ್ತಾಯಿದ್ದು ನೋಡಿ ಅಲ್ಲಿ ನೀವು ಇನ್ನೂ ಹೆಚ್ಚಾಗುತ್ತೆ ಈ ದೇಶದಲ್ಲಿ ಹಂಗಾಗಿ ಮನುಷ್ಯ ಯಾವಾಗ ಶಾಂತಿ ನೆಮ್ಮದಿ ಒಂದು ಶಿಸ್ತುಬದ್ಧ ಜೀವನ ಇದ್ರೆ ಏನೂ ಆಗಲ್ಲ ಹಾಗೆ ನಾವು ಕರೆಯದೇ ಬರುವವನು ಬರೆಯದೇ ಓದುವನು ಬರಿಗಾಲವೇ ನಡೆಯುವನು ಕೋಪ ಕಣ್ಣು ಯಥಾ ದೃಷ್ಟಿ ತಥಾ ಸೃಷ್ಟಿ ನಾವು ಹೆಂಗೆ ನೋಡ್ತೀವಿ ಸೃಷ್ಟಿ ಹಂಗೆ ಕಾಣುತ್ತೆ ಅನ್ನವನ್ನು ಅನ್ನವಾಗಿ ನೋಡ್ತೀವಿ ಪ್ರಸಾದವಾಗಿ ನೋಡ್ತೀವಿ ಕೂಳಾಗಿ ನೋಡ್ತೀವಿ ಅಲ್ಲ ದೃಷ್ಟಿ ಆಗ್ತದೆ ಹಾಗೇ ಒಂದು ಹೆಣ್ಣನ್ನು ನೋಡಿದರೆ ಪ್ರಕೃತಿ ಮಾತೆ ತಾಯಿ ಮಾಯೆ ವಿಕೃತಿ ಆಕೆ ತಾಯಿಯಾಗಿ ನೋಡ್ತೀವಿ ನಾವು ಮಾಯಾಗಿ ನೋಡೋದಿಲ್ಲ ಆಕೆ ನೋಡೋ ಕಣ್ಣುಗಳು ಆ ಥರ ಅದಕ್ಕೆ ಕಣ್ಣನ್ನು ಶುದ್ಧಿಯಾಗಿಟ್ಟಿವೋ ಮರೆಯದೇ ಓದುವನು ಅಂದರೆ ಕಣ್ಣು ಮರಿಗಾಲದಲ್ಲಿ ನಡೆಯವನು ಅಂದರೆ ಮನಸ್ಸು ಮನಸ್ಸನ್ನು ಗೆಲ್ಲೋದು ಕಷ್ಟ ಹೆಂಗಾದ್ರೆ ಹೆಂಗೆ ಹೋಗಿಬಿಡುತ್ತೆ ಆ ಮನಸ್ಸನ್ನು ಗೆದ್ದವನು ಮಹಾತ್ಮನಾಗ್ತಾನೆ ಮನಸ್ಸಿಗೆ ಸೋತನು ಮನುಷ್ಯ ಆಗ್ತಾನೆ ಹಾಗಾಗಿ ಈ ಸಂವತ್ಸರದಲ್ಲಿ ಶುಭಕ್ಕಿಂತ ಅಶುಭವೇ ಜಾಸ್ತಿ ಇದು ಕ್ರೋಧಿನಾಮ ಸಂವತ್ಸರ ಒಂದೊಂದು ಸಂವತ್ಸರದಲ್ಲಿಯೂ ತನ್ನದೇ ಆದ ಫಲವನ್ನು ಅನಾದಿ ಕಾಲದ ಸಂವತ್ಸರಗಳು ಕೊಡ್ತಾ ಬರ್ತಾ ಇದ್ದಾವೆ ಈಗ ಈ ಸಾರಿ ಇರುವಂಥದ್ದು ಕ್ರೋಧಿ ಕ್ರೋಧಿನಾಮ ಸಂವತ್ಸರ ಹೆಸರಿನಲ್ಲೇ ಇದೆ ಕ್ರೋಧ ದ್ವೇಷ ಅಸೂಯೆ ಮತ್ಸರ ಶುಭಕ್ಕಿಂತ ಅಶುಭಗಳೇ ಜಾಸ್ತಿ ಈ ಸಂವತ್ಸರದಲ್ಲಿ ಶುಭನೂ ಇದೆ ಅಶುಭನೂ ಇದೆ ಪಂಚಘಾತಕಗಳು ಆಗ್ತವೆ ಪಂಚಾತಕ ಅಂದರೆ ಭೂಮಿಘಾತಕ ಬ್ರಿಕ್ಸ್ ಬಿಡ್ತಕ್ಕಂಥದ್ದು ನಡುಕ್ತಕ್ಕಂಥದ್ದು ಮತ್ತು ವಿಪರೀತವಾದ ಹೀಟ್ಗಳು ಶೀತ ಕೊಡ್ತಕ್ಕಂಥದ್ದು ಜಲಕಂಟಕನೂ ಇದೆ ನೀರಿನಿಂದಲೂ ಆಪತ್ತಿದೆ ಅಗ್ನಿಯಿಂದಲೂ ಆಪತ್ತಿದೆ ನೀರು ಅಗ್ನಿ ವಾಯುವಿಂದಲೂ ಆಪತ್ತಿದೆ ಹೀಗಾಗಿ ಈ ಪಂಚಕಂಠಗಳನ್ನು ಗೆಲ್ಲದೆ ಕಷ್ಟ ಇದು ಕ್ರೋಧಿನಾಮ ಸಂವತ್ಸರ ಸ್ವಲ್ಪ ಜಲವೃಷ್ಟಿಯಾಗ ಲಕ್ಷಣ ಇದೆ ಆನಂತರ ಈ ಸಂವತ್ಸರದ ಫಲ ಗುರು ಶಿಷ್ಯನಾಗ್ತಾನೆ ಶಿಷ್ಯ ಗುರು ಆಗ್ತಾನೆ ಈ ಸಂವತ್ಸರದಲ್ಲಿ ವಿಶೇಷವಾಗಿ ಹೆಣ್ಣು ಮಕ್ಕಳ ಪ್ರಾಬಲ್ಯ ಹೆಚ್ಚುತ್ತದೆ ಆದ್ದರಿಂದ ಸುಖನೂ ಆಗ್ಬೋದು ದುಃಖನೂ ಆಗ್ಬೋದು ನಾನೀಗ ಒಂದು ಎರಡು ಮೂರು ತಿಂಗಳು ಹೇಳಿದ್ದೆ ಪ್ರದೇಶದಲ್ಲಿ ಮಳೆ ವಿಪರೀತ ಆಗ್ತದೆ ರಾಷ್ಟ್ರಗಳು ಮುಳುಗ್ತವೆ ಬಾಂಬ್ ಸ್ಫೋಟ ಇದೆ ಜನ ಜಂಗುಳಿ ಆಗ್ತದೆ ಜನ ಸಾಯ್ತಾರೆ ಆಮೇಲೆ ಯುದ್ಧ ಭೀತಿ ಇದೆ ಒಂದೆರಡು ಜನ ಪ್ರಧಾನಿಗಳು ಸಾಯ್ತಾರೆ ವಸತಿ ಎಲ್ಲ ಹೇಳಿದಲ್ಲ ಅದೆಲ್ಲ ನಡೆದು ಹೋಯ್ತಲ್ಲ ಅಲ್ಲಿ ಅದು ಇನ್ನೂ ಮುಂದುವರಿಯುತ್ತದೆ ಅದರಲ್ಲಿ ಹೀಗಾಗಿ ಈ ಹೇಳಿದ ನಾನು ದೊಡ್ಡ ದೊಡ್ಡ ಜನಗಳಿಗೆ ಆಘಾತ ಇದೆ ಅಂತ ಹೇಳಿದ್ದೆ ನಾನು ಎಲ್ಲರೂ ನಡೀತಾ ಇದೆ ಇನ್ನೂ ನಡೀತಾ ಇದೆ ಆದ್ದರಿಂದ ಈ ಮನುಷ್ಯ ಯಾವಾಗ ಸಹನೆಯನ್ನು ಕಳ್ಕೊಳ್ತಾನೆ ನೆಮ್ಮದಿಯನ್ನು ಕಳ್ಕೊಳ್ತಾನೆ ಕೋಪಕ್ಕೆ ತುತ್ತಾಗ್ತಾನೆ ಅವಘಡಗಳು ಅವನಿಗೆ ಇದ್ದಿದೆ ಅದಕ್ಕೆ ಯಾವುದೋ ಬೆಳಿಗ್ಗೆ ನಾನು ಟಿ ವಿನಲ್ಲಿ ನೋಡ್ತಾ ಇದ್ದಲ್ಲಿ ಒಂದು ಕುತ್ತಗ ನಾನು ಕೋಡಿ ಮಠಕ್ಕೆ ಹೋಗಿದ್ದೆ ಸ್ವಾಮಿಗಳು ಸಿಟ್ಟು ಕಮ್ಮಿ ಮಾಡು ಅಂತ ಹೇಳಿದರು ಮತ್ತಿನ್ನೂ ಸ್ವದಕ್ ಕಮ್ಮಿ ಮಾಡಿದ್ಯಾ ಅಂದರು ಉಮಾಪತಿ ಅಂತ ಟಿವಿ ನಾನು ಹೇಳ್ತಿದ್ದೆ